Halumata dharma ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರುಜಿ. ಇಂದು ನಾನು ಪ್ರಪಂಚದ ಮೊಟ್ಟ ಮೊದಲ ಚರ್ಮವಾದ್ಯ ಮತ್ತು ಕುರುಬರ ಆರಾಧ್ಯ ವಾದ್ಯವಾದಂಥ ಡೊಳ್ಳಿನ ಹಿನ್ನೆಲೆ ಕುರಿತು ಮಾತಾಡುತ್ತೇನೆ. ತಾವು ಈವರೆಗೆ ಹಾಲುಮತ ಧರ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ತಮ್ಮ ಗೆಳೆಯರೊಂದಿಗೆ ಮತ್ತು ಸಂಬಂಧಿಕರೊಂದಿಗೆ ಶೇರ್ ಮಾಡಿದರೆ ಹಾಲುಮತ ಧರ್ಮಕ್ಕೆ ಸಂಬಂಧಿಸಿದ ಹೊಸ ವಿಡಿಯೋಗಳು ತಮಗೆ ಮೊದಲಿಗೆ ಬಂದು ತಲುಪುತ್ತವೆ. Dollu ಮೇಳ ಅಥವಾ ಕಲೆ ಎನ್ನುವುದು ಕೇವಲ ಹವ್ಯಾಸಿ ಮತ್ತು ವೃತ್ತಿ ಮಾದರಿಯದ್ದಲ್ಲ. ಅದೊಂದು ರಕ್ತಗತವಾಗಿ ಬಂದ ನಿರಂತರ ಪ್ರಕ್ರಿಯೆ. ತಮಗೆ ಬೇಕಾದಾಗ ಮತ್ತು ಬಿಡುವಿದ್ದಾಗ ದಣಿವಾರಿಸಿಕೊಳ್ಳಲು, ಮನಃಶಾಂತಿಗಾಗಿ ಹಾಡುವ ಮತ್ತು ದೇವರ ಸೇವೆ ಮಾಡುವ ಪ್ರವೃತ್ತಿಯನ್ನು ಹೊಂದಿರುತ್ತದೆ. ಇದು ನಿರಂತರ ಬದುಕಿಗೆ ಬದಲಾವಣೆಯ ಇಷ್ಟ ದೇವರಾಧನೆಯ ಕ್ರಮ ಮಾತ್ರವೂ ಹೌದು. ಅರಣ್ಯಗಳಲ್ಲಿ ಸಂಚರಿಸುವ ಕುರುಬರಿಗೆ ನಾಯಿ, ಕುದುರೆಗಳು ಹೇಗೆ ಸಂದೇಶ ಸಂರಕ್ಷಣಾ ವಾಹಕಗಳೋ ಹಾಗೆಯೇ Dollu ಕೂಡ ಸಂರಕ್ಷಣಾ ವಾಹಕವಾಗಿದೆ. ಕ್ರೂರ ಪ್ರಾಣಿಗಳಿಂದ ಕುರಿ, ಆಡು ಹಾಗೂ ಸ್ವತಃ ತಮ್ಮನ್ನು ಸಂರಕ್ಷಿಸಿಕೊಳ್ಳಲು ಮತ್ತು ಏಕಾಂತತೆಯಿಂದ ಹೊರಬರಲು ಕುರುಬರು Dollu ಬಡಿದು ಸದ್ದು ಮಾಡಿ ರಕ್ಷಣೆ ಪಡೆಯುತ್ತಿದ್ದರು. ಬದಲಾವಣೆಯ ಗಾಳಿ ಬೀಸಿದಂತೆ ಏಕಾಂತತೆಯನ್ನು ಮುರಿಯುವ ಮಾಧ್ಯಮವಾಗಿ ಈ Dollu ಬಾಯಿಗೂ ಕೆಲಸ ನೀಡಿತು. ಈ ಬಾಯಿಗಳು ಕೆಲಸ ಶುರು ಮಾಡಲು ಹಾಡುಗಾರನಿಗೆ ದಣಿವು ನಿವಾರಿಸಲು ಅಥವಾ ಹುರುಪು ಉತ್ಸಾಹ ಮನರಂಜನೆ ನೀಡಲು ಹಿಮ್ಮೇಳ ಹುಟ್ಟುಕೊಂಡಿತು. ಬರಬರುತ್ತಾ ಅದಕ್ಕೊಂದು ಚೌಕಟ್ಟು ಪ್ರಾಪ್ತವಾಗಿ ಆರಾಧ್ಯ ದೇವರ ಸಾಮೂಹಿಕ ಪ್ರಾರ್ಥನೆಗೆ ಮತ್ತು ಮನರಂಜನೆಗೆ ಇದು ದಾರಿ ಮಾಡಿಕೊಟ್ಟಿತು. ರಾಗ, ತಾಳ, ನಾದ, ಲಯ ಇವುಗಳ ವಿನ್ಯಾಸ ಗುರುತಿಸುವ ಮೂಲಕ ಮೇಳ ಕಲ್ಪನೆ ಇನ್ನಷ್ಟು ವಿಸ್ತಾರಗೊಂಡಿತು. ಒಂದು ಮತ ಅಥವಾ ಸಮುದಾಯದ ಅಸ್ತಿತ್ವಕ್ಕೆ ವಾದನ, ಹಾಡು, ಭಕ್ತಿ ನೆಲೆಗಟ್ಟುತ್ತಾ ಬಂದವು. ತನ್ನ ಪರಂಪರೆಯ ಸಾಂಸ್ಕೃತಿಕ ಆಕರಗಳಾಗಿ Dollu ಕಲೆ ರೂಪುಗೊಂಡಿತು. ಯಾವುದೇ ತತ್ವ ಕೇವಲ ಬಾಯಿನಿಂದ ತನ್ನ ಸ್ವಾರ್ಥಕತೆ ಪಡೆಯಲಾರದು. ಹಾಡಿನ ವಸ್ತು, ರೂಪ, ಧಾಟಿ, ಲಯ, ಹಾಡುವ ಶೈಲಿ ಬಹುಜನಕ್ಕೆ ಬಹುಬೇಗನೆ ತಲುಪಬಲ್ಲವು. ಮುಮ್ಮೇಳ, ಹಿಮ್ಮೇಳ, ಗೇಯ, ಗುಣ ಕುರುಬರ ಮತತತ್ವಗಳನ್ನು ಜನಕ್ಕೆ ಪರಿಣಾಮಕಾರಿಯಾಗಿ ತಲುಪಿಸಿದವು. ಊರು ಹಿಡಿದು ದೇವರಾಡುವಾಗ ಅಥವಾ ಇನ್ನೂ ಆರಂಭದ ಸ್ಥಿತಿಯಲ್ಲಿ ಇದ್ದ ಕಾಡಿನಲ್ಲಿ ಕ್ರೂರ ಪಶುಗಳಿಂದ ರಕ್ಷಿಸಿಕೊಳ್ಳಲು ಸಮೂಹ ಕಟ್ಟಿಕೊಂಡು ಅಲೆಯುವ ಗುಣ Dollu ಮೇಳಗಳ ರಚನೆಗೆ ಪ್ರೇರಣೆ ನೀಡಿತು. ಈ ಪರಿವರ್ತನೆಯೇ ಮುಂದೆ Dollu ವಾದನ ಹಾಗೂ Dollu KUNITA ಕಲೆಗಳಾಗಿ ಪರಿಗಣಿಸುವಂತಾಯಿತು. ಡೊಳ್ಳಿನ ಪಡಗವು ಸಿಲಿಂಡರ್ ಆಕಾರದಲ್ಲಿದ್ದು 18 ಇಂಚಿನಿಂದ 40 ಇಂಚಿನವರೆಗೆ ವ್ಯಾಸವುಳ್ಳಂಥ ಒಂದು ಪಿಪಾಯಿ ರೀತದ ಕಟ್ಟಿಗೆ ಒಳ ಕಟ್ಟಿಗೆಯನ್ನು ತೆಗೆದು ಸಿಲಿಂಡರ್ ಆಕಾರಕ್ಕೆ ತಯಾರು ಮಾಡಲಾಗುತ್ತದೆ. ಇದನ್ನು ಮಾವು, ಹೆಬ್ಬೇವು, ಹೊನ್ನೆ, ಬಾರಿ ಮುಂತಾದ ಮರಗಳ ಕಟ್ಟಿಗೆಯಿಂದ ತಯಾರಿಸುತ್ತಾರೆ. ಬಲಭಾಗಕ್ಕೆ ಹೋತದ ಅಥವಾ ಗಂಡು ಮೇಕೆಯ ಚರ್ಮ ಅಥವಾ ಟಗರಿನ ಚರ್ಮ, ಎಡಭಾಗಕ್ಕೆ ಆಡಿನ ಚರ್ಮದ ಮುಚ್ಚಳಿಕೆಗಳನ್ನು ಹೊದಿಸಿ ನಾರಿನ ಹಗ್ಗದಿಂದ ಪಡಗದ ಬಾಯಿಗೆ ಬಿಗಿಯುತ್ತಾರೆ. ಬಲಭಾಗದ ನಾದವು ಮಂದ್ರವು, ಎಡಭಾಗದ ನಾದವು ಕೋಮಲವಾಗಿರುತ್ತದೆ. ಮಂದ್ರನಾದ ಬರಲು ಬಲಭಾಗದ ಚರ್ಮದ ಮಧ್ಯದಲ್ಲಿ ಔಡಲ ಬೀಜ ಹಾಗೂ ಎಣ್ಣೆಯ ಅಗಸಿ, ಎಣ್ಣೆಯ ಜಿಗುಟನ್ನು ಬೆರೆಸಿ ಅರೆದು ಚಿಕ್ಕ ವರ್ತುಲದಲ್ಲಿ ಲೇಪಿಸುತ್ತಾರೆ. ಇಲ್ಲಿ ಗುಣಿಯಿಂದ ಬಡಿದಾಗ ಮಂದ್ರನಾದವು ಅಥವಾ ತಗ್ಗಾದ ಕೆಳಧ್ವನಿಯಲ್ಲಿ ಹೊರಡುತ್ತದೆ. ಬೀರದೇವರ Dollu ವಿಶೇಷವಾಗಿ ದೊಡ್ಡವದಾಗಿರುತ್ತದೆ. Dollu ಮೊದಲು ಬಡಿಯುವ ವಾದ್ಯವಾಗಿದ್ದು ನಂತರ ಬಾರಿಸುವ ವಾದ್ಯವಾಗಿ ಪರಿವರ್ತಿಸಿದ್ದನ್ನು ನಾವು ಇತಿಹಾಸದಲ್ಲಿ ಕಾಣುತ್ತೇವೆ. ಬಡಿಯುವ ಕಾಲದಲ್ಲಿ ಅದರ ದೈತ್ಯ ಸಪ್ಪಳಕ್ಕೆ ಆದ್ಯತೆ ಇದ್ದರೆ, ಬಾರಿಸುವ ಸಂದರ್ಭದಲ್ಲಿ ಅದರಿಂದ ಬರುವ ಕಲಾತ್ಮಕ ಬೇರಿಗೆಗೆ ಆದ್ಯತೆ ಇರುತ್ತದೆ. ಕುಣಿತ, ಹಾಡು, ಕೈಪಟ್ಟು ಇಲ್ಲೆಲ್ಲ ಅದರ ಕಲಾತ್ಮಕ ರೂಪವನ್ನು ನಾವು ಕಾಣಬಹುದು. ಇಂದಿನ Dollu ವಾದಕರು ಅದನ್ನು ಕಲೆಯ ಉತ್ತುಂಗಕ್ಕೇರಿಸಿ ಇಂದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿಯೂ ಈ Dollu KUNITA ಅತ್ಯಂತ ಪ್ರಮುಖವಾಗಿ ಆದ್ಯತೆ ಪಡೆಯುವಂತೆ ಮಾಡಿದರು. ಒಂದು ಕಾಲದಲ್ಲಿ ಉತ್ಸವ ಜಾತ್ರೆಗಳಲ್ಲಿ ಸಂಪ್ರದಾಯ ಚಾಜು ಅಥವಾ ಬಾಬು ರೂಪದಲ್ಲಿ ಕುರುಬರ ಗಂಡು ಮಕ್ಕಳ ಕಲೆಯಾಗಿ ಬಳಕೆಯಾಗಿತ್ತು ಈ Dollu. ಇಂದು ಗಂಡು ಹೆಣ್ಣು ಎನ್ನುವ ಜೈವಿಕ ಲಿಂಗಭೇದ ಮತ್ತು ಮತೀಯ ಭೇದ ಮೀರಿ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದೆ. ಅದರ ಗಾತ್ರ, ಆಕಾರ ಹಾಗೂ ನಾಮರೂಪಗಳಲ್ಲಿ ಅಷ್ಟೇ ಬದಲಾವಣೆಗಳಾಗಿವೆ. ಇಂದು ಡೊಳ್ಳಿನ ಬೃಹತ್ ರೂಪ ಹಾಗೂ ಶಬ್ದದಲ್ಲಿ ಬದಲಾವಣೆಗಳಾಗಿವೆ. ಸ್ಟೀಲ್ ಪಡಗದ ಸಿಂಥೆಟಿಕ್ ಮುಚ್ಚಳಿಗಳು ಅದರ ನಾದ ಲಯದಲ್ಲಿ, ಕಲಾರೂಪದಲ್ಲಿ, ಆರ್ಥಿಕ ದೃಷ್ಟಿಯಿಂದ ಉತ್ತಮ ಕಂಡಿವೆ. Dollu ಕುರುಬರ ಪ್ರಾರಂಭಿಕ ಚರ್ಮವಾದ್ಯ ಮತ್ತು ದೈವಾರಾಧನೆಯಾಗಿಯೇ ಮೀಸಲಿಟ್ಟ ವಾದ್ಯಗಳಲ್ಲಿ ಪ್ರಮುಖವಾದುದು. ಕುರುಬರ ಎಲ್ಲ ದೈವಗಳ ಪೂಜೆ, ಉತ್ಸವ, ಜಾತ್ರೆಗಳಲ್ಲಿ, ಕುರುಬರ ಶುಭ ಸಮಾರಂಭಗಳಲ್ಲಿ Dollu ಬಾರಿಸುವುದು, ಡೊಳ್ಳಿನ ಹಾಡು ಹಾಡುವುದು, Dollu ಬಾರಿಸುತ್ತಾ ಕುಣಿಯುವುದು ಒಂದು ಪರಂಪರೆಯಾಗಿ ಉಳಿದಿದೆ. ಡೊಳ್ಳನ್ನು ದೈವದ ಸ್ಥಾನದಲ್ಲಿಟ್ಟು ಪೂಜಿಸ ಸಲ್ಲಿಸಿ ವಾದನಕ್ಕೆ ಅಣಿಗೊಳಿಸಲಾಗುತ್ತದೆ. ದೈವಾರಾಧನೆ ಎಂದೇ ಹುಟ್ಟಿಕೊಂಡ ಹಾಡು ಕುಣಿತಗಳು ಕಾಲಾಂತರದಲ್ಲಿ ಮನರಂಜನೆಯ ಮಾಧ್ಯಮಗಳಾದವು. ಜನಪದ ಕಲೆಗಳಲ್ಲಿ ಗಂಡು ಕಲೆ ಎನಿಸಿಕೊಂಡ Dollu KUNITA ಪುರುಷರಿಗೆ ಮೀಸಲು. ಒಳ್ಳೆಯ ಮೈಕಟ್ಟು, ಶಕ್ತಿಯುಳ್ಳ ಕಲಾವಿದರು ಮಾತ್ರ ಈ ಕಲೆಯನ್ನು ಪ್ರದರ್ಶಿಸಬಲ್ಲರು ಎಂದು ಈವರೆಗೂ ನಾವು ಭಾವಿಸಲಾಗಿದೆ. ಡೊಳ್ಳಾಸುರನೆಂಬ ರಕ್ಕಸ ಘೋರ ತಪಸ್ಸಿನಿಂದ ಪರಶಿವನನ್ನು ಪೂಜಿಸಿ ತನ್ನ ಹೊಟ್ಟೆಯಲ್ಲಿಯೇ ನೆಲೆಸಬೇಕೆಂದು ಶಿವನಿಂದ ವರ ಪಡೆದನು. ಇದರಿಂದ ಶಿವನು ಗಂಗೆ ಗೌರಿಯರನ್ನು ತೊರೆದು ರಕ್ಕಸನ ಹೊಟ್ಟೆಗೆ ಸೇರಿದ. ಶಿವನಿಲ್ಲದೆ ಕೈಲಾಸ ಕಳೆಗುಂದಿತು. ದುಃಖಿತರಾದ ಶಿವಗಣರು ವಿಷ್ಣುವಿನ ಮೊರೆ ಹೊಕ್ಕರು. ವಿಷ್ಣುವಿನ ರಹಸ್ಯ ನಿರ್ದೇಶನದಂತೆ ಪಂಚರಾತ್ರಿಗಳು ಅಂದ್ರೆ ಕಾಮ, ಕ್ರೋಧ, ಮೋಹ, ಮದ, ಮತ್ಸರಗಳು ಸೇರುವ ದಿನದಂದು ಬಂಧನದಲ್ಲಿದ್ದ ಶಿವನು ರಕ್ಕಸನ ಹೊಟ್ಟೆ ಹರಿದು ಹೊರಬಂದನು. ಕೋಪದಿಂದ ಶಿವನು ಕಣ್ತೆಗೆದರೆ ಪ್ರಳಯ ಉಂಟಾದೀತು ಎಂದರಿತ ವಿಷ್ಣು ಡೊಳ್ಳಾಸುರನ ಹೊಟ್ಟೆಯನ್ನೇ ವಾದ್ಯ ಮಾಡಿಕೊಂಡು ಅವನ ಮೂಳೆಗಳಿಂದ Dollu ಬಾರಿಸಲು ಆರಂಭಿಸಿದನು. ಡೊಳ್ಳಿನ ನಾದ ಕೇಳಿದ ಶಿವನು ಆನಂದಭರಿತನಾದನು. ಆಗ ತೊಡೆಯ ಮೇಲಿನ ಗೌರಿ, ಜಡೆಯ ಮೇಲಿನ ಗಂಗೆಯರು ಶಿವನಲ್ಲಿ ಸೇರಿದರು. ಮುಂದೆ Dollu ಶಿವಸ್ತುತಿಯ ವಾದ್ಯವಾಯಿತು ಎಂದು ಕಾಲ್ಪನಿಕ ಒಂದು ಕಥೆಯನ್ನು ಕಟ್ಟಿ ಇವತ್ತು ಆ ಡೊಳ್ಳನ್ನ ನಾವು ಎಲ್ಲ ಶುಭ ಕಾರ್ಯಗಳಲ್ಲಿ ಪೂಜನೀಯ ವಾದ್ಯವೆಂದು ನಾವು ಇವತ್ತು ಭಾವಿಸುವಂತಾಗಿದೆ. ಸಾಮಾನ್ಯವಾಗಿ Dollu ಕುಣಿತದ ತಂಡದಲ್ಲಿ 4ರಿಂದ 12ರವರೆಗೆ ಕಲಾವಿದರಿರುತ್ತಾರೆ. ಹಿನ್ನೆಲೆಯಲ್ಲಿ ತಾಳ, ತಪ್ಪಡಿ, ನಿಪ್ಪುರೆ ಅಂದರೆ ಕಹಳೆ, ಜಾಗಟೆ, ಕೊಳಲು ಬಳಸುತ್ತಾರೆ. ಪದ ಹಾಡುವಾಗ ಪ್ರತ್ಯೇಕವಾಗಿ ಕೈಪಟ್ಟು, ಡುಮುಕಿ ಬಳಸುತ್ತಾರೆ. Dollu ಬಾರಿಸುವಾಗ ಬಲಗೈಯಲ್ಲಿ ಮಾತ್ರ ಗುಣಿ ಇರುತ್ತದೆ. ಎಡಗೈಯ ಕೈಯಿಂದ ಬಾರಿಸುತ್ತಾರೆ. ಬಲಗೈಯಲ್ಲಿರುವ ಗುಣಿಯಿಂದ ಒಂದು ಸಲ ಬಾರಿಸಿದರೆ ಎಡಗೈಯಿಂದ ಒಂದು ಪೆಟ್ಟು ಕೊಡಬೇಕು. ಬಲಗೈಯ ಬಡಿತದಿಂದ ಬ್ರಹ್ಮದೊಡೆ ಎಂಬ ನಾದ ಹೊರಟರೆ ಎಡಗೈ ಪೆಟ್ಟಿಗೆ ಡಂಗ್ ಎಂಬ ನಾದ ಹೊರಡಿಸುತ್ತದೆ. ಇದರಿಂದ ಬ್ರಹ್ಮ ದೊಡ್ಡವ ಬ್ರಹ್ಮ ದೊಡ್ಡವ ಎಂಬ ಶಬ್ದ ಉಗ್ಗಡಿಸುತ್ತದೆ. ಆರಂಭದಲ್ಲಿ ಬ್ರಹ್ಮ ದೊಡ್ಡವ ಎಂಬ ನಾದಸ್ವರ ಹುಟ್ಟಿಸಿದರೆ ಮುಕ್ತಾಯ ಹಂತಕ್ಕೆ ಬರುತ್ತಿದ್ದಂತೆ ಹಿಡ್ದಂಗ್ ಬಿಟ್ಟಂಗ್, ಜಟ್ಟಂಗ್ ಪಟ್ಟಂಗ್, ಜಡ್ದಂಗ್ ಕಟ್ಟಂಗ್ ಎಂಬಂತೆ ಕೇಳುತ್ತದೆ. ಕೊನೆಗೆ ದುಬುದುಬುರಿ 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 ಎಂದು ಗತ್ತಿನಲ್ಲಿ ಈ ಡೊಳ್ಳಿನ ವಾದ ಮುಕ್ತಾಯವಾಗುತ್ತದೆ. ತಂಡದವರು ವೃತ್ತಾಕಾರವಾಗಿ ನಿಂತು ನಿಧಾನವಾಗಿ ಡೊಳ್ಳಿ ಬಾರಿಸಲು ಆರಂಭಿಸುತ್ತಾರೆ. ಇದರೊಂದಿಗೆ ಹಿಮ್ಮೇಳವು ಜೊತೆಯಾಗಿ ಆರಂಭವಾಗುತ್ತದೆ. ಕ್ರಮೇಣ ಗತ್ತು ಏರುತ್ತಾ ಹೋಗುತ್ತದೆ. ಕೆಲವೊಮ್ಮೆ ಶಕ್ತಿ ಮೀರಿ ಬಾರಿಸುವುದರಿಂದ ಬಾರಿಸುವ ಗುಣಿಗಳು ಮುರಿದು ಹೋಗಿದ್ದು ಉಂಟು. ಡೊಳ್ಳಿನ ನಾದವು ಕಿವಿಯನ್ನು ಗಡಚಿಕ್ಕುವಂತೆ ಮಾಡುತ್ತದೆ. ಗತ್ತು ಶಿಖರ ಮುಟ್ಟಿದ ಬಳಿಕ ನಿಧಾನಗತಿಗೆ ತಲುಪಿ ನಿಂತ ನಿಂತಂಗಾಗಿ ಇನ್ನೊಂದು ಪ್ರಕಾರದ ಗತ್ತು ನಿಧಾನವಾಗಿ ಆರಂಭವಾಗುತ್ತದೆ. ದಿಲ್ಲಿಗೆ ಹೋದರೂ ಡೊಳ್ಳಿಗೆ ಒಂದೇ ಪೆಟ್ಟು ಎಂಬ ಗಾದೆ ಪ್ರಚಾರದಲ್ಲಿದೆ. ಎಲ್ಲ ಗತ್ತುಗಳು ಮುಗಿದ ನಂತರ Dollu ಬಾರಿಸುವುದು ನಿಧಾನವಾಗಿ ಕೊನೆಗೆ ನಿಲ್ಲುತ್ತದೆ. ಬಾರಿಸುವಿಕೆಯಲ್ಲಿ ಗುಣಿ ಲೆಕ್ಕದಲ್ಲಿ ಬಾರಿಸುವಿಕೆಗೆ ಪೆಟ್ಟುಗಳ ಸಂಖ್ಯೆಯನ್ನು ಸೂಚಿಸುತ್ತದೆ. ಒಂದು ಗುಣಿಗೆ ಮೊದಲ ಹೆಜ್ಜೆ ಎನ್ನುತ್ತಾರೆ. ಒಂದು ಕೋಲು ಅಥವಾ ಬಲಪೆಟ್ಟು, ಬಳಿಕ ಒಂದು ಕೈ ಎಡಪಟ್ಟು. ಇದು ಕ್ರಮೇಣ ಹೆಚ್ಚುತ್ತಾ ಹೋಗುತ್ತದೆ. ಮೂರು ಗಣಿ ಎಂದರೆ ಮೂರು ಕೋಲು. ಪೆಟ್ಟಿನ ಬಳಿಕ ಒಂದು ಕೈ ಪೆಟ್ಟು ಬಾರಿಸುವುದು. ಬಹುತೇಕ ಗುಣಿಗಳು ಬೆಸ ಸಂಖ್ಯೆಯಲ್ಲಿರುತ್ತವೆ. ಆದರೆ ಕಲಾವಿದರು 7 ಗುಣಿಯ ಪೆಟ್ಟನ್ನು ಇಂದಿಗೂ ಎಂದಿಗೂ ಅವರು ಬಾರಿಸುವುದಿಲ್ಲ. ಇದಕ್ಕೆ ಕಾರಣ 7 ಸಂಖ್ಯೆಯು Dollu ವಾದಕರಿಗೆ ಅಶುಭ ಸಂಖ್ಯೆ ಎಂದು ಭಾವಿಸುವುದರಿಂದ ಅಥವಾ ಅದು ದೇವರಿಗೆ ಸೇರಿದ್ದು ಎಂಬ ಭಕ್ತಿಯ ಭಾವನೆಯ ಕಲ್ಪನೆ ಇರುವುದರಿಂದ ಹೆಚ್ಚಿನ ಗುಣಿಗಳನ್ನು ಬಾರಿಸುವಾಗ ವೃತ್ತಾಕಾರದಿಂದ ಜೋಡಿ ಕಲಾವಿದರು ಎದುರು ಬದುರಾಗಿ ನಿಂತು ಬಲಗಾಲು ಮುಂದಿಟ್ಟು ಬಾಗಿ ಪೈಪೋಟಿಯಿಂದ ವಿಶೇಷ ಗತ್ತಿನಿಂದ ಬಾರಿಸುತ್ತಾರೆ. ಆಗ ಗುಣಿತದ ಭಂಗಿ ಗತ್ತುಗಾರಿಕೆ ನೋಡಲು ಬಲು ಚಂದವಿರುತ್ತದೆ. ಡೊಳ್ಳಿನ ಕುಣಿತದಲ್ಲಿ ಅನೇಕ ಪ್ರಕಾರಗಳಿವೆ. ಒಂದು ಹೆಜ್ಜೆ ಕುಣಿತ, ಎರಡು ಹೆಜ್ಜೆ ಕುಣಿತ, ಮಂಡಲ ಕುಣಿತ, ಜಗ್ಗಿನ ಕೈ ಬಡಿಯುವುದು, ಜೋಡು ಪಾಲಿ ಎದುರು ಬದುರಿಯಾಗಿ ಕುಳಿತು ಮಾಡುವುದು ಮುಂತಾದ ಡೊಳ್ಳಿನ ಗತ್ತುಗಳಲ್ಲಿ ಪ್ರಕಾರಗಳಿರುತ್ತವೆ. ಕುಳಿತು ಬಾರಿಸುವುದು ಕುಕ್ಕರಗಾಲಿನಿಂದ ಅಥವಾ ತುದಿಗಾಲಿನಿಂದ ಕುಳಿತು ಬಾರಿಸುತ್ತಾ ಕುಪ್ಪಳಿಸುತ್ತಾರೆ. ತಂಡದ ಕೆಲವೊಂದು ಕಲಾವಿದರು ಡೊಳ್ಳಿನೊಂದಿಗೆ ಅಂತರ್ಲಾಗ ಹಾಕುತ್ತಾರೆ. 2-3 ಅಡಿಗಳಷ್ಟು ಎತ್ತರಕ್ಕೆ ಜಿಗಿದು ತಾಳ ತಪ್ಪದಂತೆ Dollu ಬಾರಿಸುತ್ತಾರೆ. ಎಡಗಾಲು ಮಂಡಿಯನ್ನು ನೆಲಕ್ಕೆ ಊರಿ ಬಲಗಾಲಿನ ತೊಡೆಯ ಮಂಡಿಯ ಮೇಲೆ ಡೊಳ್ಳನ್ನಿಟ್ಟು ಬಾರಿಸುವುದು, 1-2 ಅಡಿ ಎತ್ತರದ ಮರಗಾಲುಗಳನ್ನು ಕಟ್ಟಿಕೊಂಡು Dollu ಬಾರಿಸುವುದು, ಎತ್ತಿನ ಗಾಡಿಯ ಚಕ್ರಗಳನ್ನು ಕಬ್ಬಿಣದ ಅಚ್ಚಿನ ಮೇಲೆ ಇಟ್ಟು ಅದರ ಮೇಲೆ ಸಮತೋಲನದಿಂದ ನಿಂತು ತಲೆಯ ಮೇಲೆ ತುಂಬಿಕೊಂಡ ಕೊಡವನ್ನಿಟ್ಟು ಅದರ ಸಮತೋಲನ ಕಾಯ್ದುಕೊಂಡು Dollu ಬಾರಿಸುವುದು, ಬಾಯಿಯಲ್ಲಿ ತುಂಬಿದ ಕೊಡ ಕಚ್ಚಿ ಹಿಡಿದು ನೀರು ತುಳುಕಿಸದಂತೆ ಎತ್ತಿ ಹಿಡಿದು ಬಾರಿಸುವುದು, ಅಂಗಾತ ಮಲಗಿ ಡೊಳ್ಳನ್ನು ಹೊಟ್ಟೆಯ ಮೇಲಿಟ್ಟು ಬಾರಿಸುತ್ತಾ ಅಂಗಾತವಾಗಿಯೇ ಮೇಲೇಳುವುದು, ಒಂದು ದೊಡ್ಡ ಡೊಳ್ಳಿನ ಮೇಲೆ ಚಿಕ್ಕದೊಂದು ಡೊಳ್ಳನ್ನು ಕಟ್ಟಿಕೊಂಡು ಒಂದಾದ ಮೇಲೊಂದರಂತೆ ಎರಡೂ ಡೊಳ್ಳುಗಳನ್ನು ಬಾರಿಸುವುದು, ಕಲಾವಿದ ಮುಂಭಾಗ ಮತ್ತು ಹಿಂಭಾಗಕ್ಕೆ ಒಂದೊಂದು Dollu ಕಟ್ಟಿಕೊಂಡು ಅದರ ಮೇಲೊಂದು ಮಗುವನ್ನು ಕುಳ್ಳಿರಿಸಿ ಎರಡೂ ಡೊಳ್ಳನ್ನು ಏಕಕಾಲಕ್ಕೆ ಬಾರಿಸುವುದು ಈ ಡೊಳ್ಳಿನ ಕಲೆಯ ಬಹಳಷ್ಟು ಮಹತ್ವದ ಪಡೆದಿರುತ್ತದೆ. ಡೊಳ್ಳಿನ ಕುಣಿತದಲ್ಲಿ ಜಡೆ ಕೋಲಾಟದಂತಹ ಜವಳ ಅಂದರೆ ಜಡೆ ಹೆಣೆಯುವಂತ ಎಂಬ ಇನ್ನೊಂದು ಪ್ರಕಾರವೂ ಉಂಟು. ವೃತ್ತಾಕಾರದ ಸಣ್ಣ ಹಲಿಗೆಯ ಮೇಲ್ಭಾಗದಲ್ಲಿ ಕಬ್ಬಿಣದ ಕೊಂಡಿ ಕೂಡಿಸಿ ಅದರ ಸುತ್ತಲೂ 8-10 ರಂಧ್ರಗಳನ್ನು ಕೊರೆದು ಉಣ್ಣೆಯ ಹಗ್ಗದ ಸಣ್ಣ ಹಗ್ಗಗಳನ್ನು ಸೇರಿಸಿ ಕೆಳಗೆ ಇಳಿಬಿಟ್ಟಿರುತ್ತಾರೆ. ಮಧ್ಯದಲ್ಲಿ ದಪ್ಪವಾದ ಮಿಣಿ ಅನ್ನ ಉಣ್ಣೆಯ ಹಗ್ಗ ಭದ್ರಪಡಿಸಿ ಇಳಿಬಿಡುತ್ತಾರೆ. Dollu ಬಾರಿಸುವವರು ಮತ್ತು ಎಡಗೈಯಲ್ಲಿ ಒಂದೊಂದನ್ನು ಭದ್ರವಾಗಿ ಹಿಡಿದುಕೊಂಡು ಬಲಗೈಯಿಂದ ಡೊಳ್ಳನ್ನು ಬಾರಿಸುತ್ತಾ ಗತ್ತಿನನುಸಾರವಾಗಿ ಕುಣಿಯುತ್ತಾ ಎದುರು ಬದುರಾಗಿ ಅಕ್ಕಪಕ್ಕವಾಗಿ ವೃತ್ತಾಕಾರವಾಗಿ ಹೀಗೆ ಒಂದು ಕ್ರಮದಲ್ಲಿ ಸುತ್ತುತ್ತಾರೆ. ಮಧ್ಯದಲ್ಲಿ ತಂಡದ ನಾಯಕ ನಿಂತು ಪದ ಹಾಡುತ್ತಿರುತ್ತಾನೆ. ಕಲಾವಿದರು ಕ್ರಮವಾಗಿ ಸುತ್ತಿದಾಗ ಉಣ್ಣೆ ಹಗ್ಗಗಳು ಜಡೆಯಂತೆ ಹೆಣೆದುಕೊಳ್ಳುತ್ತವೆ. ಕುಣಿತವನ್ನು ಹಿಮ್ಮುಖ ಮಾಡಿದರೆ ಜಡೆಯು ಬಿಚ್ಚಿಕೊಳ್ಳುತ್ತದೆ. ಆರಂಭದಲ್ಲಿ Dollu ಇದೊಂದು ಶಾಬ್ದಿಕವಾಗಿದ್ದಂತೆ ಕಾಲಾಂತರ ಕಲಾತ್ಮಕ ವಾದ್ಯವಾಗಿ ಬೆಳೆದು ಬಂದಿದೆ. ಹಾಡು, ಕುಣಿತ, ಮಣಿತಗಳಲ್ಲಿ ಅದು ಕಲಾತ್ಮಕವಾಗಿ ಬಳಕೆಯಾಗಿದೆ. ಡೊಳ್ಳಿನ ಬಲಭಾಗದ ಮುಚ್ಚಿಗೆಯ ಮಧ್ಯದಲ್ಲಿ ಗುಣಿಯಿಂದ ಆಘಾತ ನೀಡಿದಾಗ ಮಂದನಾದ ಬರುತ್ತದೆ. ಇದು ನಿರಂತರ ವಿಲಂಬಿತ ಅಂದರೆ ನಿಧಾನಗತಿಯಲ್ಲಿ ಏಕಲಯದಲ್ಲಿರುತ್ತದೆ. ಇದಕ್ಕೆ ಸಂವಾದಿಯಾಗಿ ಎಡಭಾಗದ ಮುಚ್ಚಳಿಕೆಯ ಮೇಲಂಚನ್ನು ಎಡ ಅಂಗೈ ತುದಿಯಿಂದ ಬಡಿದು ಬಲಗಡೆಯ ಮೂಲ ಲಯವನ್ನು ಎಡಗಡೆಯ ಛಾಪು ಲಯವು ಅನುಕರಿಸುತ್ತದೆ. ಎಡಭಾಗದ ನಾದವು ಕೋಮಲವಾಗಿರುತ್ತದೆ. ಮೇಳ ಮಾಡುವಾಗ ಉಳಿದವರೆಲ್ಲರೂ ಮೂಲ ಲಯವನ್ನು ಗತಿ ಅಥವಾ ಟೇಕ ಯಾಗಿ ಹಿಡಿದರೆ ವಾದನದಲ್ಲಿ ನಿಪುಣರಾದ ಒಂದಿಬ್ಬರು ಎಡಛಾಪಿನೊಂದಿಗೆ ವಿವಿಧ ಭಂಗಿಗಳಲ್ಲಿ ನುಡಿಸುತ್ತಾರೆ. ಏಕಕಾಲಕ್ಕೆ ವಾಲಗವೆಂತಲೂ ಧೃತ್ ಲಯಕ್ಕೆ ತಿರುಗಿಸಿ ಮುಕ್ತಾಯ ಮಾಡುವುದಕ್ಕೆ ಸಿಡಿ ಕಡಿಯುವುದು ಎಂದು ಕರೆಯುತ್ತಾರೆ. ಕೆಲವೊಂದು ಕಡೆಗೆ ಕೈಗಿಡಿಸುವುದು ಎಂತಲೂ ಹೇಳುತ್ತಾರೆ. ಹಾಡುಗಾರಿಕೆಯ ಆರಂಭದಲ್ಲಿ ಬಾರಿಸುವುದಕ್ಕೂ ಸಿಡಿ ಕಡಿಯುವುದು ಎಂತಲೂ ಕರೆಯುತ್ತಾರೆ.
Dollu ಮೇಳವನ್ನು ಒಡ್ಡಿವಾಲಗವೆಂದು ಕರೆಯುತ್ತಾರೆ. ಮೇಳದಲ್ಲಿ 10-15 ಜನರಿರುತ್ತಾರೆ. ಸಾಮಾನ್ಯ ಪೋಷಾಕು ಇದ್ದಂತೆ ವಿಶೇಷ ಪೋಷಾಕುಗಳನ್ನು ಮೇಳದ ಸಂದರ್ಭಗಳಲ್ಲಿ ಧರಿಸುವುದು ಉಂಟು. ಡೊಳ್ಳನ್ನು ಕೊರಳಿಗೆ ಜೋತು ಹಾಕಿಕೊಂಡು ಇಲ್ಲವೇ ಸೊಂಟಕ್ಕೆ ಕಟ್ಟಿಕೊಂಡು ಬಾರಿಸುವ ಎರಡು ಪದ್ಧತಿಗಳಿವೆ. ಇದರಲ್ಲಿ ಕುಣಿದು ಕುಪ್ಪಳಿಸಿ, ಜಿಗಿದು, ಪಿರಿಕಿ ಹೊಡೆದು, ಅಂತರ್ಲಾಗ ಹಾಕಿ ಬಾರಿಸುವ ವಿವಿಧ ಕಸರತ್ತುಗಳನ್ನು ಮಾಡುತ್ತಾ ಜಾಣ ಅನುಭವಿ ವಾದಕರು ಬಾರಿಸುತ್ತಾರೆ. ಮನಸ್ಸಿಗೆ ಸಾಕಾಗುವವರೆಗೂ ಬಾರಿಸಿ ಕೈ ಇಳಿಸುತ್ತಾರೆ. Dollu ವಾದನದ ಶಬ್ದಗಳಿಗೆ ನಿರ್ದಿಷ್ಟ ಬೋಲುಗಳಿಲ್ಲ. ನಮ್ಮ ಕಿವಿಗೆ ಬಿದ್ದ ಶಬ್ದದ ಅರ್ಥವನ್ನು ನಾವು ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಇದು ವಾದನದ ರೀತಿಯಲ್ಲಿ ಸ್ವಾತಂತ್ರ್ಯವನ್ನು ಪಡೆದಿರುತ್ತದೆ. ತಾಳ, ದಿಮ್ಮು, Dollu ಚೌಗಡ, ಡಗ್ಗ, ಕೊಳಲು ಪ್ರಧಾನವಾಗಿ ಆಲಾಪನೆ ಮಾಡುವುದು ಕೊಳಲಿನ ಕೆಲಸವಾದರೆ ತಾಳದ ಕಲಾವಿದ ಅಥವಾ ವೀರಗಾರ ಮಧ್ಯದಲ್ಲಿ ನಿಂತು ಬಾರಿಸುತ್ತಾನೆ. ತಾಳದ ಕಲಾವಿದನೇ ತಂಡದ ನಾಯಕನಾಗಿದ್ದರೆ ಮಧ್ಯದಲ್ಲಿ ನಿಂತು ಇಡೀ ಮೇಳಕ್ಕೆ ಲಯ ನಿರ್ದೇಶನ ನೀಡುತ್ತಾನೆ. ಆತನ ನಿರ್ದೇಶನದ ಮೇಲೆ ಬದಲಾವಣೆ, ಏರಿಳಿತ ನಡೆಯುತ್ತಿರುತ್ತದೆ. ಏನೇ ಆದರೂ ಸಹವಾದ್ಯಗಳು ಡೊಳ್ಳುಗಳಿಗೆ ಪೂರಕ ವಾದ್ಯಗಳೇ ಹೊರತು ಪ್ರಧಾನ ವಾದ್ಯಗಳಲ್ಲ. ದಿಮ್ಮು ಅಥವಾ ಚೌಗಡ ವಿಶೇಷವಾಗಿ ಹಾಡು ಮತ್ತು ಕೈಪಟ್ಟಿನ ಸಂದರ್ಭಗಳಲ್ಲಿ ಪಕ್ಕವಾದ್ಯವಾಗಿ ಬಳಕೆಯಾಗುತ್ತದೆ. ಸಣ್ಣ ದಿಮ್ಮು, ದೊಡ್ಡ ದಿಂಬು, ಮುಚ್ಚು ದಿಮ್ಮು, ಒಂಟಿ ಗುಣಿ, ಎರಡು ಗುಣಿ, ಮೂರು ಗುಣಿ, ಹರಿವಾಲಗ ಎನ್ನುವ ಪಟ್ಟುಗಳಿವೆ. ಇವು ಭೌಗೋಳಿಕವಾಗಿ ಭಿನ್ನವಾಗಿರುತ್ತದೆ. ಡೊಳ್ಳಿನ ಬಡಿತ ಗುಣೆ ಲೆಕ್ಕದಲ್ಲಿರುತ್ತದೆ ಎಂದು ಈಗಾಗಲೇ ಹೇಳಿದ್ದೇನೆ. ಒಂದು ಕೋಲು ಪಟ್ಟಿ, ಎರಡು ಕೈಪಟ್ಟಿ ಸೇರಿದರೆ ಗುಣಿ ವಾದನದಲ್ಲಿ ಇದು ಕ್ರಮೇಣ ಹೆಚ್ಚಾಗುತ್ತಾ ಹೋಗುತ್ತದೆ. ಉದಾಹರಣೆಗೆ ಕರಡಿ ಮಜಲಿನಲ್ಲಿ ಹಾಗೂ ಹಲಿಗಿ ಮಜಾಲ್ಸ್ನಲ್ಲಿ ಇದು ಒಂದನೆಯ ಕಾಲ ವಿಲಂಬಿತ ಲಯ, ಎರಡನೆಯ ಕಾಲ, ಮೂರನೆಯ ಕಾಲ, ನಾಲ್ಕನೆಯ ಕಾಲ ಅಥವಾ ಚೌಪಟ್ಟು ಎಂದು ಕರೆಯುತ್ತಾರೆ. ಮೂಲ ವಿಲಂಬಿತ ಲಯ ದ್ವಿಗುಣವಾಗುತ್ತಾ ಹೋಗುತ್ತದೆ. ಗುಣಿ ಸಾಮಾನ್ಯವಾಗಿ ಬೆಸ ಸಂಖ್ಯೆಯಲ್ಲಿರುತ್ತದೆ. 7 ಗುಣಿ ಅಂದರೆ 7 ಅಕ್ಷರ. ಬೆಸ ಸಂಖ್ಯೆಯನ್ನು ಬಾರಿಸುವುದಿಲ್ಲ. ಇದನ್ನು ಅಶುಭ ಎಂದು ಪರಿಗಣಿಸಿದ್ದೇ ಇದಕ್ಕೆ ಕಾರಣ. Dollu ಕುಣಿತದಲ್ಲಿ ವಿಶೇಷ ಮೊದಲುಗಳಿರುವುದನ್ನು ಕಾಣಬಹುದು. ಒಂದು ಹೆಜ್ಜೆ, ಎರಡು ಹೆಜ್ಜೆ ಕುಣಿತ, ಮಂಡಲ ಕುಣಿತ, ಜಗ್ಗಿನ ಕೈ, ಜೋಡುಪಾಲಿ, ಜಡೆ ಕುಣಿತ, ಕಲ್ಲಿ ಕುಣಿತ, ಕುದುರೆ ಕುಣಿತ, ಕೋಲು ಕುಣಿತ, ಸಾರು ಕುಣಿತ, ಹುಚ್ಚೆಳ್ಳು ಬಡಿತ, ಕೈಬಾರಿಕೆ ಮುಂತಾದ ಕುಣಿತಗಳಿರುತ್ತವೆ. ಕುಪ್ಪರ ಕಾಲಿನ ಮೇಲೆ ಕುಳಿತು Dollu ಬಾರಿಸುತ್ತಾ ಕಪ್ಪೆಯಂತೆ ಕುಪ್ಪಳಿಸುವುದು. ಕಲಬುರಗಿ, ಬಿಜಾಪುರ್, ಬಾಗಲಕೋಟ್, ಬೆಳಗಾವಿ ಭಾಗಗಳಲ್ಲಿ ಇಂಥ ಕುಣಿತಗಳ ಬಗೆಗಳು ತುಂಬಾ ಸುಂದರವಾಗಿ ಕಾಣುತ್ತವೆ. ಫಿರ್ಕಿ ಹಾಗೂ ನಾಗ ಹೊಡೆಯುತ್ತಾ ಸುತ್ತಿ ಸುತ್ತಿ ಬಾರಿಸುವುದು, ಮೇಲೆ ಜಿಗಿಯುವುದು, ಎದ್ದೆದ್ದು ಬಡಿಯುವುದು ಈ ಕುಣಿತದ ಪ್ರಕಾರ ವಿಶೇಷಗಳಿಗೆ. ಹಿಂಗ್ ಎದ್ದೆದ್ದು ಬಡಿದಬೇಕಾದ್ರೆ ಲಂಗಟ ಬಹಳ ಗಟ್ಟಿ ಇರಬೇಕು ಎನ್ನುವ ಮಾತೊಂದಿದೆ. ಕಲಾವಿದನ ಸದೃಢತೆ ಹಾಗೂ ನೈಪುಣ್ಯತೆ ಹೇಳುವ ವಿಶೇಷಣದ ಮಾತಾಗಿದೆ. ಎಡಗಾಲು ಮಂಡಿ ಮಡತವನ್ನು ನೆಲಕ್ಕೆ ಊರಿ ಬಲಗಾಲನ್ನು ನೆಲಕ್ಕೆ ಒತ್ತಿ ಬಾರಿಸುವುದು ಇದರ ವಿಶೇಷತೆ. ಇದಕ್ಕೆ ಮಂಡಿ ಬಡಿತ ಮತ್ತು ಮೊಳಕಾಲ ಮುರಿ ಹೊಡಿತ ಅಂಥೇಳಿ ಹೇಳುತ್ತಾರೆ. Dollu ಬಡಿಯುತ್ತಾ ಬಡಿಯುತ್ತಾ ಚಾಲಾಕಿಯೊಬ್ಬ ವಿವಿಧ ಭಂಗಿಗಳಲ್ಲಿ ಮೈಮಣಿಸುತ್ತಾನೆ. ಉದಾಹರಣೆ, ಗುಡಿಯ ಪಾವಟಿಗೆ ಮೇಲೆ ದುಡ್ಡು ಇಟ್ಟು ಅದನ್ನು Dollu ಬಡಿಯುತ್ತಲೇ ಬಿಲ್ಲಿನಂತೆ ಹಿಂಬರಿಕೆ ಬಾಗಿ ಬಾಗಿ ನಾಲಿಗೆಯಿಂದ ದುಡ್ಡನ್ನು ತೆಗೆದುಕೊಳ್ಳುತ್ತಾ ದೇವರ ಸನ್ನಿಧಿಗೆ ಹೋಗುತ್ತಾರೆ. ಇಷ್ಟೇ ಅಲ್ಲದೆ ಸುತ್ತ ಕುಣಿತ, ತೇರು ಕುಣಿತ, ಆದಿ ಕುಣಿತ ಎನ್ನುವ ಪ್ರಕಾರಗಳು ಇದರಲ್ಲಿವೆ. ಕೌಶಲ್ಯದಾಯ ಮತ್ತು ತರಬೇತಿಯುಳ್ಳ ಕೈಗಳ ಕಲೆ ಇದಾಗಿದೆ. Dollu ಮೂರು ರೀತಿಯ ವಾದನಕ್ಕೆ ಒಳಗಾಗಿರುವುದರಿಂದ ವಿಶೇಷ ಸ್ಥಾನವಿದೆ. ಗುಣಿಯಿಂದ ಬಾರಿಸುವುದು ಒಂದು ವಿಧಾನವಾದರೆ ಕೈಯಿಂದ ಕೈಪೆಟ್ಟು ಬಾರಿಸುವುದು ಇನ್ನೊಂದು ವಿಧಾನ ಹಾಗೂ ಹಾಡಿನೊಂದಿಗೆ ಲಯ ಹಿಡಿಯುವುದು ಮತ್ತೊಂದು ವಿಧ. ಸಾಮಾನ್ಯವಾಗಿ ಕೈಪೆಟ್ಟಿನ ಬೋಲುಗಳು ಕರಡಿ ಮಜಲಿನಂತೆಯೇ ಆಗಿರುತ್ತವೆ. ಕರಡಿ ಮಜಲು ಡೊಳ್ಳಿನ ನಂತರ ಬಂದಂತ ಒಂದು ವಿಶೇಷವಾದಂತ ಒಂದು ವಾದ್ಯ ಪ್ರಕಾರ ಆಗಿದ್ದನ್ನು ನಾವಿಲ್ಲಿ ಗಮನಿಸಬಹುದು. ಒಟ್ಟಾರೆ ನಮ್ಮ ಭಾರತ ಒಂದೇ ಅಲ್ಲ, ಪ್ರಪಂಚದಲ್ಲೇ ಅನೇಕ ಬುಡಕಟ್ಟು ಜನಾಂಗಗಳಲ್ಲಿ ಇವತ್ತಿಗೂ ಕೂಡ ಡೊಳ್ಳಿನ ಮಹತ್ವ ಇದೆ. ಆ Dollu ಆರಂಭದಿಂದಲೇ ಕುರುಬರು ಅದನ್ನು ತಮ್ಮದಾಗಿಸಿಕೊಂಡಿರುವುದನ್ನು ಕೂಡ ಇದು ಪ್ರಪಂಚದ ದಾಖಲೆಗಳಲ್ಲಿ ಒಂದಾಗಿದ್ದು, ಇದು Dollu ಕುರುಬರ ದೈವಿಕ ವಾದ್ಯವಾಗಿರುವುದರಿಂದ ಈ ಡೊಳ್ಳನ್ನ ನಾವು ದೇವರ ಸೇವೆಗಾಗಿ, ದೇವರ ಜಾತ್ರೆಗಾಗಿ ಅಥವಾ ಕುರುಬರ ಶುಭ ಕಾರ್ಯಗಳಲ್ಲಿ ಮಾತ್ರ ಇದನ್ನು ಬಾರಿಸಬೇಕು ಎಂಬ ನಿಯಮವಿದೆ. ಆದರೆ ಇತ್ತೀಚೆಗೆ ಕೆಲವರು ಈ ಡೊಳ್ಳುಗಳನ್ನು ರಾಜಕಾರಣಿಗಳ ಅಥವಾ ಬೇರೆ ಬೇರೆ ದೊಡ್ಡವರ ಮೆರವಣಿಗೆ ಕಾಲದಲ್ಲಿ ಈ ಡೊಳ್ಳನ್ನು ಬಾರಿಸುವುದರಿಂದ ಈ Dollu ತನ್ನ ಪೂಜನೀಯವಾದಂಥ ಗೌರವಯುತವಾದಂಥ ಮರ್ಯಾದೆಯನ್ನು ಕಳೆದುಕೊಳ್ಳುತ್ತಿದೆ. ಇದು ಒಂದು ಇವತ್ತು ವ್ಯಾಪಾರೀಕರಣದ ಒಂದು ವಾದ್ಯವಾಗಿ ಪರಿಗಣಿಸ್ತಾ ಇರೋದನ್ನ ಇಂದಿನ ನಮ್ಮ ಸಮಾಜ ಅದಕ್ಕೆ ಹೆಚ್ಚು ಮಹತ್ವವನ್ನು ನೀಡಿ ಅಂಥ ರಾಜಕೀಯ ಮೆರವಣಿಗೆಗಳಲ್ಲಿ ಅಥವಾ ಇನ್ನಿತರ ದೇವರನ್ನು ಬಿಟ್ಟ ಇನ್ನಿತರ ಯಾವುದೇ ಮೆರವಣಿಗೆಗಳಲ್ಲಿ ಈ ಡೊಳ್ಳನ್ನು ಬಾರಿಸದಂತೆ ನಮ್ಮ ಇಂದಿನ ಯುವಕರು, ನಮ್ಮ ಸಮಾಜದ ಮುಖಂಡರು ಇದಕ್ಕೆ ಒಂದು ನಿರ್ಬಂಧ ಹೇರಿ ನಮ್ಮ ಡೊಳ್ಳಿಗಿರುವಂಥ ಒಂದು ದೊಡ್ಡದಾದಂಥ ಒಂದು ಗೌರವವನ್ನು ತಾವೆಲ್ಲೂ ಉಳಿಸುತ್ತೀರಿ ಎಂದು ನಾನು ನಂಬಿದ್ದೇನೆ. ಜೈ ಹಾಲುಮತ.